ಎಲ್ಲರಿಗೂ ನಮಸ್ಕಾರ. ನಿಮ್ಮ ಶಾಲೆಯಲ್ಲಿರುವ ದಾಖಲಾತಿಗನುಗುಣವಾಗಿ S A T S ನಲ್ಲಿ ತಪ್ಪಾಗಿರುವಂತಹ ಮಗುವಿನ ಮಾಹಿತಿಯನ್ನು Update ಅಂದರೆ Correction ಮಾಡಿಕೊಳ್ಳುವುದು ಹೇಗೆ ಎಂದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಇನ್ನೂ ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲು ಕೆಳಗಡೆ ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಈ ವರ್ಷ ಒಂದನೇ ತರಗತಿಯಲ್ಲಿ ದಾಖಲಾದ ಮಕ್ಕಳನ್ನ ಎಂಟ್ರಿ ಮಾಡುವ ಸಂದರ್ಭದಲ್ಲಿ ಆದ ಮಿಸ್ಟೇಕ್ಗಳನ್ನ ಅಥವಾ ಬೇರೆ ಶಾಲೆಯಿಂದ ಬಂದ ಮಕ್ಕಳ ಟಿ ಸಿಯಲ್ಲಿ ತಪ್ಪಾಗಿರುವಂತಹ ಮಾಹಿತಿಯನ್ನು ಆ ಶಾಲೆಯ ಮುಖ್ಯ ಶಿಕ್ಷಕರು ರೌಂಡ್ ಮಾಡಿ ಸರಿಯಾದ ಮಾಹಿತಿಯನ್ನು ಬರೆದು ಕಳಿಸಿರುವಂತಹ ಮಾಹಿತಿಯನ್ನ ಅಥವಾ ಈಗಾಗಲೇ ನಿಮ್ಮ ಶಾಲೆಯಲ್ಲಿರುವ ಮಕ್ಕಳ ಮಾಹಿತಿ S A T S ನಲ್ಲಿ ತಪ್ಪಾಗಿದ್ದರೆ ಆ ಮಾಹಿತಿಗಳನ್ನು ನಿಮ್ಮ ಶಾಲಾ ದಾಖಲಾತಿಗನುಗುಣವಾಗಿ S A T S ನಲ್ಲಿ ಸರಿಪಡಿಸಿಕೊಳ್ಳಲು S A T S portal ನಲ್ಲಿ ನಿಮ್ಮ ಶಾಲಾ Lagin Details ಅನ್ನು ಬಳಸಿ Lagin ಆಗಿ. Lagin ಆದಾಗ ನಿಮಗೆ ನಿಮ್ಮದೇ ಆದಂತಹ ಹೋಮ್ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಮಗುವಿನ ಮಾಹಿತಿಯನ್ನ Update ಮಾಡಲು Student ಮ್ಯಾನೇಜ್ಮೆಂಟ್ ಮೆನುಗೆ ಹೋಗಬೇಕು. ಅದರಲ್ಲಿರುವ ಅಡ್ಮಿಷನ್ Details ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಅದರಲ್ಲಿರುವಂತಹ Update Student Details ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಸರ್ಚ್ Student ಫಾರ್ Update ಅನ್ನೋ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಈ ವಿಂಡೋದಲ್ಲಿ ನೀವು ಗಮನಿಸಬಹುದು, ಒಂದು ಸೂಚನೆಯನ್ನ ನೀಡಿದ್ದಾರೆ, admitted students are only displayed here ಅಂತ. ಈ ವಿಂಡೋದಲ್ಲಿ ಏನ್ ಮಕ್ಕಳನ್ನ ಸರ್ಚ್ ಮಾಡ್ತೀರಿ ಆ ಮಕ್ಕಳು ಅಡ್ಮಿಟ್ ಆಗಿದ್ದರೆ ಮಾತ್ರ ನಿಮ್ಗೆ ಡಿಸ್ಪ್ಲೇ ಆಗ್ತವೆ. ಅಂದ್ರೆ ಟಿ ಸಿ ಇಶ್ಯೂ ಆದಂತಹ ಮಗು ನಿಮ್ಗೆ Update ಮಾಡ್ಲಿಕ್ಕೆ ಬರೋದಿಲ್ಲ. ಅದೇ ರೀತಿ ಪ್ರಮೋಟ್ ಆದಂತಹ ಮಗು ನಿಮ್ಗೆ Update ಮಾಡಕ್ ಬರಲ್ಲ. ಓನ್ಲಿ ನಿಮ್ಗೆ ಅಡ್ಮಿಟೆಡ್ ಸ್ಟೇಟಸ್ ನಲ್ಲಿ ಇದ್ದಂತ ಮಗುನ ಮಾತ್ರ ನೀವು Update ಮಾಡ್ಲಿಕ್ಕೆ ಬರುತ್ತೆ ಅಂತ ಒಂದು ಸೂಚನೆಯನ್ನ ನೀಡಿದ್ದಾರೆ. ಅದೇ ರೀತಿ ಮಗುವನ್ನ Update ಮಾಡಲು ನೀವು ಎನ್ರೋಲ್ಮೆಂಟ್ ನಂಬರ್ ಅನ್ನ ಎಂಟ್ರಿ ಮಾಡುವ ಮೂಲಕ ನೀವು ಸರ್ಚ್ ಮಾಡಬಹುದು, ಅಥವಾ ಆ ಮಗುವಿನ ಕ್ಲಾಸ್ ಅನ್ನ ಸೆಲೆಕ್ಟ್ ಮಾಡುವುದರ ಮೂಲಕನೂ ಕೂಡ ನೀವು ಸರ್ಚ್ ಮಾಡಬಹುದು. ಸೊ ನಾನಿಲ್ಲಿ ಕ್ಲಾಸ್ ಅನ್ನ ಸೆಲೆಕ್ಟ್ ಮಾಡ್ತೀನಿ. ಕ್ಲಾಸ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ನಂತರ ಅಕಾಡೆಮಿಕ್ ಇಯರ್ ಅನ್ನ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅಕಾಡೆಮಿಕ್ ಇಯರ್ ಅನ್ನ ನೀವು ಸೆಲೆಕ್ಟ್ ಮಾಡಿ ನಂತರ ಸರ್ಚ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ನೀವು ಸೆಲೆಕ್ಟ್ ಮಾಡಿ ಸರ್ಚ್ ಮಾಡಿದಂತ ತರಗತಿಯಲ್ಲಿರುವಂತ ಮಕ್ಕಳು ನಿಮ್ಗೆ ಡಿಸ್ಪ್ಲೇ ಆಗ್ತಾರೆ. ಅದೇ ರೀತಿ ನೀವು ಇಲ್ಲಿ ಮಗುವಿನ ಎನ್ರೋಲ್ಮೆಂಟ್ ನಂಬರ್ ಮತ್ತೆ ಅಕಾಡೆಮಿಕ್ ಇಯರ್ ನ ಸೆಲೆಕ್ಟ್ ಮಾಡಿ ಸರ್ಚ್ ಮಾಡಿದಾಗ ಆ ಒಂದೇ ಮಗುವಿನ ಮಾಹಿತಿ ನಿಮ್ಗೆ ಈ ಟೇಬಲ್ ಅಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಸೊ ನಾನಿಲ್ಲಿ ಕ್ಲಾಸ್ ಅನ್ನ ಸೆಲೆಕ್ಟ್ ಮಾಡಿ ಸರ್ಚ್ ಮಾಡಿರೋದ್ರಿಂದ ಆ ಕ್ಲಾಸ್ ನಲ್ಲಿರುವ ಮಕ್ಕಳು ಇಲ್ಲಿ ಡಿಸ್ಪ್ಲೇ ಆಗಿದ್ದಾರೆ. ಸೊ ಈ ಮಕ್ಕಳಲ್ಲಿ ನೀವು ಯಾವ ಮಗುವಿನ Details ಅನ್ನ Update ಮಾಡಬೇಕು ಆ ಮಗುವಿನ ಮುಂದಿರೋ ಎನ್ರೋಲ್ಮೆಂಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ Student Details ಅಂತ ಒಂದು ಆ ಮಗುವಿನ ಮಾಹಿತಿ ಡಿಸ್ಪ್ಲೇ ಆಗುತ್ತೆ. ಸೊ ನೀವಿಲ್ಲಿ ನೋಡಬಹುದು, School Details ಇರುತ್ತೆ, ಅದೇ ರೀತಿ ಪ್ರೀವಿಯಸ್ School Details ಇರುತ್ತೆ, ಅದೇ ರೀತಿ Student Details ಇರುತ್ತೆ. ಸೊ ಇದರಲ್ಲಿ School Details ಮತ್ತು ಪ್ರೀವಿಯಸ್ School Details ಅನ್ನ ನೀವು ಎಡಿಟ್ ಮಾಡ್ಲಿಕ್ಕೆ ಬರಲ್ಲ. ಅದೇ ರೀತಿ ಈ ಒಂದು ವಿಂಡೋದಲ್ಲಿ ನೀವು ಮಗುವಿನ name, FatherName, MotherName ಅನ್ನ ಎಡಿಟ್ ಮಾಡ್ಲಿಕ್ಕೆ ಬರಲ್ಲ.
ಈ ಒಂದು ವಿಂಡೋದಲ್ಲಿ ನೀವು ಮಗುವಿನ ಡೇಟ್ ಆಫ್ ಬರ್ತ್ ಅನ್ನ ಎಡಿಟ್ ಮಾಡ್ಕೋಬಹುದು. ಅದೇ ರೀತಿ ಮಗುವಿನ Gender ಅನ್ನ ನೀವು ಎಡಿಟ್ ಮಾಡಬಹುದು. ಅದೇ ರೀತಿ ಮಗುವಿನ ರಿಲಿಜನ್ ಅನ್ನ ಕೂಡ ನೀವು ಇಲ್ಲಿ Update ಮಾಡ್ಕೋಬಹುದು. ಸೋಷಿಯಲ್ ಕ್ಯಾಟಗರಿಯನ್ನ ನೀವು ಇಲ್ಲಿ Update ಮಾಡ್ಕೋಬಹುದು. ಅದೇ ರೀತಿ ಮಗುವಿನ Caste ಸರ್ಟಿಫಿಕೇಟ್ ನಂಬರ್ ನ ಕೂಡ ನೀವು ಇಲ್ಲಿ ಎಂಟ್ರಿ ಮಾಡಬಹುದು. ನಂತರ ಮಗುವಿನ Caste, ಅದೇ ರೀತಿ ಫಾದರ್ Caste, ಅದೇ ರೀತಿ ಮದರ್ Caste ಅನ್ನ ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡುವುದರ ಮೂಲಕ ಸರಿಯಾದಂತಹ ಮಗುವಿನ Caste ಅನ್ನ ನೀವು ಇಲ್ಲಿ Update ಮಾಡ್ಕೋಬಹುದು. ಅದೇ ರೀತಿ ಮಗುವಿನ BankDetails ಅನ್ನ ಕೂಡ ನೀವು ಇಲ್ಲಿ Update ಮಾಡ್ಕೋಬಹುದು. ನೀವೇನಾದ್ರೂ ಎಂಟ್ರಿ ಮಾಡಿಲ್ಲ ಅಂತಂದ್ರೆ ಮಗುವಿನ BankDetails ಅನ್ನ ಕೂಡ ನೀವು ಇಲ್ಲಿ ಎಂಟ್ರಿ ಮಾಡಿ Update ಬಟನ್ ಅನ್ನ ನೀವು ಕ್ಲಿಕ್ ಮಾಡಿದ್ರೆ ಈ ಮಗುವಿನ Student Details Update ಆಗುತ್ತದೆ. ಸೊ ಅದೇ ರೀತಿ ಮಗುವಿನ ಕಾಂಟ್ಯಾಕ್ಟ್ Details ಅನ್ನ ಕೂಡ ನೀವಿಲ್ಲಿ Update ಮಾಡ್ಕೋಬಹುದು. ಅದೇ ರೀತಿ School AdmisstionDate ನ ಕೂಡ ನೀವಿಲ್ಲಿ Update ಮಾಡ್ಕೋಬಹುದು. ಸೊ ಈ ಎಲ್ಲ ಮಾಹಿತಿಗಳನ್ನ ನೀವಿಲ್ಲಿ Update ಮಾಡ್ಕೋಬಹುದು. ತಪ್ಪಾಗಿರುವಂತಹ ಮಾಹಿತಿಯನ್ನ ನೀವು ಸರಿಪಡಿಸಿ ಇಲ್ಲಿರುವಂತಹ Update ಬಟನ್ ಕ್ಲಿಕ್ ಮಾಡೋದರ ಮೂಲಕ ಈ ಮಗುವಿನ ಮಾಹಿತಿಯನ್ನ ನೀವು Update ಮಾಡಬಹುದು. ನೀವು Update ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ರೀತಿಯಾದಂತಹ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ, do you want to update ಅಂತ. ನೀವು ಅವಾಗ ಓಕೆ ಕೊಟ್ರೆ ನೀವಿಲ್ಲಿ ನೋಡಬಹುದು ಈ ರೀತಿಯಾಗಿ updation of student personal details successfully ಅಂತ ನಿಮ್ಗೆ ಒಂದು ಗ್ರೀನ್ ಕಲರ್ ಅಲ್ಲಿ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಅವಾಗ ನೀವು Update ಮಾಡಿದಂತಹ ಮಾಹಿತಿಗಳು ಇಲ್ಲಿ ಡಿಸ್ಪ್ಲೇ ಆಗ್ತವೆ, ನೀವು ಅದನ್ನ ಮತ್ತೊಮ್ಮೆ ನೋಡ್ಕೋಬಹುದು. ಅದೇ ರೀತಿ ಈ ಸ್ಕ್ರೀನ್ ನಲ್ಲಿ ಮಗುವಿನ Name ಅನ್ನ ಎಡಿಟ್ ಮಾಡ್ಲಿಕ್ಕೆ ಬರಲ್ಲ. ಹಾಗಾಗಿ ಮಗುವಿನ Name ಅನ್ನ ಎಲ್ಲಿ ಎಡಿಟ್ ಮಾಡಬೇಕು ಅಂತಂದ್ರೆ ಮತ್ತದೇ search students for update screen ಗೆ ಬರಬೇಕು. ಇಲ್ಲಿ ನೀವು ನೋಡಬಹುದು ಸೂಚನೆಯ ಕೆಳಗೆ click here to update a student name ಅನ್ನೋ ಒಂದು ಲೈನ್ ಇದೆ. ಅಲ್ಲಿ ಬ್ಲೂ ಕಲರ್ ನಲ್ಲಿ ಕ್ಲಿಕ್ here ಅನ್ನೋ ಲೈನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ update a student basic details ಅನ್ನೋ ಒಂದು ಸ್ಕ್ರೀನ್ ಬರುತ್ತೆ. ಈ ಸ್ಕ್ರೀನ್ ನಲ್ಲಿ ನೀವು ಯಾವ ಮಗುವಿನ Name ಅನ್ನ Update ಮಾಡಬೇಕು ಆ ಮಗುವಿನ S A T S number ನ ನೀವು ಎಂಟ್ರಿ ಮಾಡಿ ನಂತರ ಸರ್ಚ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂತಹ Student Details ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ನೋಡಬಹುದು ಮಗುವಿನ Name ಮತ್ತೆ father name and mother name ಬರುತ್ತೆ. ಅದರ ಜೊತೆಗೆ ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ನಿಮ್ಮ ಶಾಲೆಯ ದಾಖಲಾತಿಗೆ ಅನುಗುಣವಾಗಿ ನೀವು ಇಲ್ಲಿ Update ಮಾಡ್ಕೋಬಹುದು. ನಿಮ್ಗೆ ಈ ಈ ಸ್ಕ್ರೀನ್ ನಲ್ಲಿ ಮಗುವಿನ ಮಾಹಿತಿಯನ್ನು ಪ್ರತಿಶತ ಐವತ್ತಕ್ಕಿಂತ ಹೆಚ್ಚು ನೀವು Update ಮಾಡ್ಲಿಕ್ಕೆ ಬರುವುದಿಲ್ಲ. ನೀವೇನಾದ್ರೂ ಪ್ರತಿಶತ ಐವತ್ತಕ್ಕಿಂತ ಹೆಚ್ಚು Update ಮಾಡ್ತೀನಿ ಅಂದ್ರೆ ನಿಮ್ಗೆ ಈ ರೀತಿಯಾದಂತಹ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ, ಏನಂದ್ರೆ can't update more than fifty percent ಅಂತ. ಸೊ ಹಾಗಾಗಿ ಈ ಮಗುವಿನ ಮಾಹಿತಿಯನ್ನ ನೀವು ಇಲ್ಲಿ ಐವತ್ತಕ್ಕಿಂತ ಹೆಚ್ಚು Update ಮಾಡ್ಲಿಕ್ಕೆ ಬರುವುದಿಲ್ಲ. ಹಾಗಾಗಿ ಈ ಪಾಪ್ ಅಪ್ ಮೆಸೇಜ್ ನಿಮ್ಗೆ ಡಿಸ್ಪ್ಲೇ ಆಗುತ್ತೆ. ಅವಾಗ ನೀವು ಓಕೆ ಕೊಟ್ಕೊಂಡು ಅದೇ ರೀತಿ ಮಗುವಿನ ಮಾಹಿತಿ ಏನಾದ್ರೂ ಪ್ರತಿಶತ ಐವತ್ತಕ್ಕಿಂತ ಕಡಿಮೆ ಏನಾದ್ರೂ ಇದ್ರೆ ನೀವು ಆ ಮಾಹಿತಿಯನ್ನ Update ಮಾಡಿಕೊಂಡು ಸಬ್ಮಿಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂತಹ ಒಂದು ಸಕ್ಸಸ್ಫುಲ್ ಮೆಸೇಜ್ ಬರುತ್ತೆ. ಸೊ ಅವಾಗ ನಿಮ್ಗೆ ಮಗುವಿನ Details Update ಆದ ಹಾಗೆ. ಒಂದು ಸಾರಿ Name ಅನ್ನ Update ಮಾಡಿದ ಮಗುವನ್ನ ಮತ್ತೆ ನೀವು ಸರ್ಚ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂತಹ ಒಂದು ಮೆಸೇಜ್ ಬರುತ್ತೆ, you are not eligible for this functionality, please visit D D P I Office for this with related documents ಅಂತ ಒಂದು ಮೆಸೇಜ್ ಬರುತ್ತೆ. ನಿಮಗೆ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ನೀವು ಮಗುವಿನ Name ಅನ್ನ Update ಮಾಡ್ಕೋಬೇಕು ಅಂತಂದ್ರೆ ವಿತ್ ರೆಲೆವೆಂಟ್ ಡಾಕ್ಯುಮೆಂಟ್ ನೀವು D D P I office ಅನ್ನ ವಿಸಿಟ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನೀವು ಮಗುವಿನ Name ಆಗಿರ್ಬೋದು ಅಥವಾ ಮಗುವಿನ ವೈಯಕ್ತಿಕ ಮಾಹಿತಿಯನ್ನ Update Student Details option ಅನ್ನ ಬಳಸಿ ತಪ್ಪಾದಂತಹ ಮಗುವಿನ ಮಾಹಿತಿಯನ್ನ ನಿಮ್ಮ ಶಾಲೆಯ ದಾಖಲಾತಿಗನುಗುಣವಾಗಿ ನೀವಿಲ್ಲಿ Update ಮಾಡ್ಕೋಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಅನ್ನು ನೀಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೂ ಈ ವಿಡಿಯೋವನ್ನ ಹಂಚಿಕೊಳ್ಳಿ. Student Details Update ಮಾಡುವ ಸಂದರ್ಭದಲ್ಲಿ ಎದುರಾಗುವ ಸಮಸ್ಯೆಗಳಿಗೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.